ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಭಾರ್ಗವಿ ಕೆಂಡಾಮಂಡಲ ಆಗ್ತಾ ಇದ್ರೆ ಆ ಕಡೆ ಬೃಂದಾಗೆ ಜಿ.ಪಿ. ಪಾಟೀಲ್ ಮನೆಯಿಂದ ಗೇಟ್ ಪಾಸ್ ಕೊಡ್ತಿದ್ದಾರೆ. ಇತ್ತ ಕಡೆ ಭಾರ್ಗವಿ ತಂದೆ ತಾಯಿಯ ಸ್ಥಿತಿಯನ್ನ ನೋಡೋಕ್ಕಾಗ್ತಿಲ್ಲ. ಹಾಗಿದ್ರೆ ಅಂಥದ್ದು ಏನಾಯಿತು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಜೆ.ಪಿ. ಪಾಟೀಲ್ ಮುಂದೆ ಆ ಒಂದು ಕ್ಷಣದಲ್ಲಿ ಸೋತ್ ಹೋದರೂ ಕೂಡ ತನ್ನ ಸೋತಿದ್ದೀನಿ ಅಂತ ಅನ್ಕೋತಾ ಇಲ್ಲ. ಆ ಕಡೆ ರಾಜ್ ಅವರ ತಂದೆ ರವೀಂದ್ರ ಭಟ್ಕಳ್ ಕೂಡ ಇಲ್ಲಿ ಆಕೆಗೆ ಬೆಂಬಲವಾಗಿದ್ದಾರೆ, ಶಕ್ತಿಯಾಗಿದ್ದಾರೆ. ಇದರ ನಡುವೆ ತನ್ನ ವಿಶ್ವಾಸವನ್ನು ಬಿಡದೆ ಆ ಒಂದು ಹೋರಾಟದಲ್ಲಿ ಮತ್ತಷ್ಟು ಗಟ್ಟಿಯಾಗಿ ನಿಂತು ಹೋರಾಟ ಮಾಡೋಕೆ ಇಲ್ಲಿ ಭಾರ್ಗವಿ ಸಿದ್ಧವಾಗ್ತದಾಳ. ಇದೇ ರೀತಿ ದಾರಿಲಿ ಇರಬೇಕಿದ್ರೆ ಅವರ ಫ್ರೆಂಡ್ ಸಿಗ್ತಾರೆ. ಫ್ರೆಂಡ್ನ ನೋಡಿದ್ದೆ ಏನದು ತುಂಬ ದಿನ ಆದ್ಮೇಲೆ ಭೇಟಿ ಮಾಡ್ತಿದ್ದೀವಿ ಅಂತ ಮಾತಾಡ್ತಿರ್ತಾರೆ. ಅದೇ ರೀತಿಯಾಗಿ ಏನಿದು 2.5 ತಿಂಗಳಿಂದ ಅದೇ ಕೇಸ್ ಆಗೋಯ್ತಲ್ಲ, ಈ ಕೇಸ್ ಬಿಟ್ಟು ಬೇರೆ ಯಾವ ಜನ ತಗೋತಿಲ್ಲ, ಏನು ಇಷ್ಟು ದಿನ ನಾ ಕೇಸ್ ನಡೆಯೋದು ಅಂತದಾಗೆ ಕೇಸ್ ನಡೆಯುತ್ತೆ, ಕೆಲವೊಂದು ವರ್ಷಾನ್ಗಟ್ಲೆ ನಡೆಯುತ್ತೆ, ಕೆಲವೊಂದು ಒಂದೇ ತಿಂಗಳಲ್ಲೂ ಕೂಡ ಮುಗ್ದು ಹೋಗುತ್ತೆ. ನಿಜ ಹೇಳಬೇಕು ಅಂದರೆ ಒಂದೇ ಹೆಣ್ಣಿಗೆ ಅನ್ಯಾಯ ಆಗಿದೆ, ಒಂದು ಹೆಣ್ಣಿಯನ್ನು ಅಸಹಾಯಕತೆಯನ್ನು ಯೂಸ್ ಮಾಡಿಕೊಂಡು ಆಕೆಯ ಮೇಲೆ ದಬ್ಬಾಳಿಕೆ ನಡೆಸಿದ್ದಾರೆ ಅಂತ ಹೇಳಿದ್ರೆ ಆ ಒಂದು ಕೇಸ್ ಅಷ್ಟು ಬೇಗ ಇತ್ಯರ್ಥ ಆಗೋದಲ್ಲ. ಖಂಡಿತವಾಗ್ಲೂ ಹೆಣ್ಮಕ್ಳಿಗೆ ನ್ಯಾಯ ಸಿಗಬೇಕು, ಯಾವುದೇ ರೀತಿಯ ಅನ್ಯಾಯ ಕೂಡ ಆಗಬಾರ್ದು. ಅದೇ ಕಾರಣಕ್ಕೆ ನನ್ನ ಈ ಹೋರಾಟ ಅಂತ ಹೇಳಿ ಭಾರ್ಗವಿ ಹೇಳ್ತಿದ್ದಾಳೆ. ಖಂಡಿತವಾಗ್ಲೂ ಕೂಡ ಕೋರ್ಟಿನ ಈ ಒಂದು ಕಾನೂನಿನ ಹೋರಾಟದಲ್ಲಿ ಖಂಡಿತವಾಗ್ಲೂ ಕೂಡ ಅಸಹಾಯಕ ಹೆಣ್ಮಕ್ಳಿಗೆ ನ್ಯಾಯ ಸಿಗುತ್ತೆ ಅಂತ ಹೇಳಿ ನಾನು ಎಷ್ಟು ದಿನ ಆದರೂ ಪರವಾಗಿಲ್ಲ ಅಂತ ವಾದ ಮಾಡ್ತಾ ಇದ್ದೀನಿ. ನೋಡೋರ್ಗೆ ಅನ್ಸತ್ತೆ ಏನಪ್ಪ ಇದು ಇಷ್ಟು ದಿನ ತಗೋತಿದ್ಯಾ ಹಾಗೆ ಹೀಗೆ ಅಂತ. ಬಟ್ ಅವ್ರದ್ದೇ ಯಾವುದೇ ಕೇಸ್ ಇದ್ರೂ ಕೂಡ ಅರ್ಥ ಮಾಡ್ಕೋಬೇಕಾಗುತ್ತೆ ಒಂದು ಕೇಸ್ ಎಷ್ಟು ದಿನಗಳ ಕಾಲ ನಡೆಯುತ್ತೆ ಅಂತ ಅಂತ ಭಾರ್ಗವಿ ಹೇಳ್ತಾಳೆ. ಜೊತೆಗೆ ನಿಮ್ಮದು ಯಾವುದೋ ಕೇಸ್ ನಡೀತಿತ್ತಲ್ಲ ಅಂದಾಗ ಅಯ್ಯೋ ಆ ಕೇಸೇ ಮುಗಿತಿಲ್ಲ, ಇನ್ನೂ ಒಂದು 25 ವರ್ಷ ಆದರೂ ಮುಗಿಯೋದಿಲ್ಲ ಅಂದಾಗ ನೋಡಿದ್ಯಾ ಇಲ್ಲ ನಿನಗೆ ಗೊತ್ತು, ಆದರೂ ಕೂಡ ನನ್ನನ್ನು ಕೇಳ್ತಾ ಇದೆಯಾ ಅಂತ ಕೂಡ ಹೇಳ್ತಾರೆ. ಸರಿ ಆಯಿತು, ನನಗೆ ತಡ ಆಗ್ತದೆ, ನಾನು ಬರ್ತೀನಿ ಅಂತ ಹೇಳಿದ ಮೇಲೆ ಇಲ್ಲಿ ಭಾರ್ಗವಿ ಕೂಡ ಹೊರಡೋಕೆ ನೋಡ್ತಾಳೆ. ಬಟ್ ಅಷ್ಟರಲ್ಲಿ ಒಬ್ಬ ವ್ಯಕ್ತಿನ ನೋಡಿ ಅವಳಿಗೆ ಶಾಕ್ ಆಗ್ತದೆ, ಸರ್ಪ್ರೈಸ್ ಆಗ್ತದೆ. ಆ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಆತ ಅವಳು ನೋಡಿರ್ತಕ್ಕಂಥ ವ್ಯಕ್ತಿನೇ ಆಗಿದ್ದಾನೆ. Because ಆ ವ್ಯಕ್ತಿ ಭಾರ್ಗವಿಗೆ ತುಂಬ ಚೆನ್ನಾಗಿ ಗೊತ್ತಾನೆ. ಯಾಕಂದರೆ ಆ ವ್ಯಕ್ತಿ ಭಾರ್ಗವಿ ಮೇಲೆ ಅಟ್ಯಾಕ್ ಮಾಡಿದ್ರು. ಅದೇ ಕಾರಣಕ್ಕೆ ಇಲ್ಲಿ ಭಾರ್ಗವಿಯ ವ್ಯಕ್ತಿನ ಸಾಕಷ್ಟು ಬಾರಿ ಹುಡುಕ್ತಾ ಇದ್ಲು. ಆದರೆ ಇವತ್ತು ಆ ವ್ಯಕ್ತಿ ಅವಳ ಕಣ್ಣು ಮುಂದೆ ಕಾಣಿಸ್ಕೊಂಡಿದ್ದಾನೆ. ಕಾಣಿಸ್ಕೊಂಡಿದ್ದೆ ತಡ ವ್ಯಕ್ತಿ ಭಾರ್ಗವಿನ ನೋಡಿದ್ದೆ ಹೆದರ್ಕೊಂಡು ಓಡ್ತಾ ಇದ್ರೆ ಭಾರ್ಗವಿ ಬಿಡೋದಿಲ್ಲ. ಫೈನಲಿ ಅವನನ್ನು ಚೇಸ್ ಮಾಡಿಕೊಂಡು ಓಡೇ ಬಿಡ್ತಾಳೆ. ತದನಂತರ ಇತ್ತ ಕಡೆ ಅರ್ಜುನ್ನ ಒಂದು ಪೆನ್ಡ್ರೈವ್ ಬಗ್ಗೆ ಅಪ್ಪನ ಬಗ್ಗೆನೇ ಯೋಚನೆ ಮಾಡ್ತಾ ಕುತ್ಕೊಂಡಿದ್ದಾರೆ. ಅಲ್ಲಿಗೆ ವಂದನ ಅದೇ ಟೈಮಲ್ಲಿ ಕಾಲ್ ಮಾಡ್ತಾಳೆ. ಕಾಲ್ ಮಾಡಿದ್ದೆ, ಏನು ನಾನು ಹೇಳಿದೆ ಅಲ್ವಾ ಅರ್ಜುನ್, ಆ ಒಂದು ಪೆನ್ ಡ್ರೈವನ್ನು ಡೆಸ್ಟ್ರಾಯ್ ಮಾಡಿಬಿಡು ಅಂತ, ಆದರೆ ನೀನು ಕೇಳಲಿಲ್ಲ. ಇವತ್ತು ನಿಮ್ಮಪ್ಪ ಏನಾದ್ರು ಸೋಲ್ತಾರೆ ಅಂದರೆ ಅದಕ್ಕೆ ನೀನೇ ಕಾರಣ ಆಗಿರ್ತೀಯ, ನಿನ್ನಿಂದಾನೇ ನಿಮ್ಮಪ್ಪ ಸೋಲೋಕೆ ಸಾಧ್ಯ ಅಂತ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ಯಾ ನೀನು? ನಾನು ಅಂದಾಗ ಹೌದಲ್ವಾ, ನೀನೇನೆ ಆ ಪೆನ್ ಡ್ರೈವ್ ಇರಬಾರ್ದು ಅಂತ ನಿಮ್ಮ ತಂದೆ ಕೂಡ ಅನ್ಕೋತಿದ್ದಾರೆ, ಅಂಥದ್ರಲ್ಲಿ ಆ ಪೆನ್ ಡ್ರೈವನ್ನು ಭಾರ್ಗವಿ ಕೊಟ್ಟಿದ್ಯಾ ಅಂದಮೇಲೆ ಇಲ್ಲಿ ಜೆ.ಪಿ. ಪಾಟೀಲ್ ಅಂಕಲ್ಗೆ ಸೋಲಿಲ್ಲದೆ ನಿಮ್ಮಪ್ಪನ ನೀನೇ ಸೋಲ್ಸ್ದಾಗ ಆಗತ್ತೆ, ನಾನು ಹೇಳ್ದಾಗೆ ಡಿಸ್ಟ್ರಾಯ್ ಮಾಡಿದರೆ ಇಷ್ಟೆಲ್ಲ ಕೂಡ ನಡೀತಾ ಇರಲಿಲ್ಲ ಅಂತ ವಂದನ ಹೇಳ್ತಾರೆ. ಯಾರು ಹೇಳಿದ್ದು ಆ ಪೆನ್ ಡ್ರೈವ್ ತಲುಪಿದೆ ಕೋರ್ಟ್ನ ಅಂತ, ಪೆನ್ ಡ್ರೈವ್ ಕಳೆದು ಹೋಗಿದೆ ಭಾರ್ಗವಿ ಹತ್ರ ಅಂತ ಹೇಳಿದ ತಕ್ಷಣ, ಹೌದಾ ಪೆನ್ ಡ್ರೈವ್ ತಲುಪಿಸಿಲ್ಲ, ಹಾಗಾದರೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ, ಖಂಡಿತವಾಗ್ಲೂ ಜಿ.ಪಿ ಅಂಕಲ್ ಇವಾಗ ಗೆಲ್ಬೋದು, ಆ ಪೆನ್ ಡ್ರೈವ್ ಇಲ್ಲ. ಜೊತೆಗೆ ನೋಡು ಅರ್ಜುನ್, ಇನ್ನೊಂದು ವಿಷಯ ತಿಳ್ಕೊ, ನಿನ್ಗೇನಾದ್ರು ಮತ್ತೆ ಪೆನ್ ಡ್ರೈವ್ ಸಿಕ್ಕಿದ್ರೆ ಯಾವುದೇ ಕಾರಣಕ್ಕೂ ಪೆನ್ ಡ್ರೈವನ್ನು ಬಿಡಬೇಡ, ಆ ಒಂದು ಪೆನ್ ಡ್ರೈವನ್ನು ಡಿಸ್ಟ್ರಾಯ್ ಮಾಡಿಬಿಡು ಅಂತ ಹೇಳಿ ಹೇಳ್ಕೊಡ್ತಿದ್ದಾರೆ. ನಂತರ ಇತ್ತ ಕಡೆ ನಾನು ಬ್ಯುಸಿ ಇದ್ದೀನಿ, ನನ್ನ ಜೊತೆ ಮಾತಾಡೋಕ್ಕೆ ಇಷ್ಟ ಇಲ್ಲ ಅಂತ ಹೇಳಿ ಕಾಲ್ ಕಟ್ ಮಾಡಿಬಿಡ್ತಾರೆ. ನಂತರ ಇತ್ತ ಕಡೆ ರವೀಂದ್ರ ಭಟ್ಕಳ್ ಅವರು ಕೂತ್ಕೊಂಡು ಎರಡು ಜನ ಜೊತೆ ಮಾತಾಡ್ತಿರ್ತಾರೆ. ಅದೇ ಟೈಮಲ್ಲಿ ಇಲ್ಲಿ ಶಕ್ತಿ ಪ್ರಸಾದ್ ಕುಟುಂಬ ಕೂಡ ಕಾರಲ್ಲಿ ಹೋಗ್ತಿರುತ್ತೆ. ವಿಕ್ಕಿ, ವಂದನಾ, ರಮ ಎಲ್ಲರೂ ಕೂಡ ಶಕ್ತಿ ಪ್ರಸಾದ್ ಜೊತೆ ಇರ್ತಾರೆ. ಹೋಗೋ ದಾರಿಲಿ ರವೀಂದ್ರ ಭಟ್ಕಳ್ ಅವ್ರನ್ನ ನೋಡ್ದಂಥ ವಿಕ್ಕಿ, ಅಪ್ಪ ಇವರೇನೆ ಭಾರ್ಗವಿ ತಂದೆ ಅಂತ ಹೇಳ್ತಾರೆ. ಭಾರ್ಗವಿ ತಂದೆ ಅಂತ ಹೇಳಿದ ತಕ್ಷಣ ಶಕ್ತಿ ಪ್ರಸಾದ ವ್ಯಕ್ತಿಯನ್ನ ನೋಡ್ತಿದ್ದಾಗೆ ಈ ರವೀಂದ್ರ ಭಟ್ಕಳ ಇವನ ಆ ಭಾರ್ಗವಿ ತಂದೆ ಅವತ್ತು ಇವನ್ ಕಾಟ ಕೊಟ್ಟ, ಇವತ್ತು ಇವನ ಮಗಳು ಕಾಟ ಕೊಡ್ತಿದ್ದಾಳೆ, ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡೋ ಹಾಗಿಲ್ಲ ವಿಕೆ, ಇವನ್ ಎಷ್ಟು ಮಾಡಿದಾನ್ ಗೊತ್ತಾ ನಮಗೆ, ನಿಜವಾಗ್ಲೂ ನಮಗೆ ನೀರು ಕುಡಿಸ್ಬಿಡ್ತಾನೆ, ಇವನಿಗೆ ಈಗ ನೀರು ಕುಡಿಸೋ ಸಮಯ ಬಂದಿದೆ, ನೋಡು ನೀನು ಅಲ್ಲಿ ಹೋಗು, ನಾನು ಏನು ಹೇಳ್ತೀನೋ ಅದನ್ನು ಮಾಡು, ಅಲ್ಲಿ ಜೆ.ಪಿ ಪಾಟೀಲ್ ಕೋರ್ಟಲ್ಲಿ ಇವನ ಮಗಳನ್ನ ನೋಡ್ಕೊಂಡ್ರೆ ಇಲ್ಲಿ ನಾವು ಇವನನ್ನು ನೋಡ್ಕೊಳ್ಳೋಣ ಅಂತ ಹೇಳಿ ಶಕ್ತಿ ಪ್ರಸಾದ್ ತೀರ್ಮಾನ ಮಾಡ್ಕೊಂಡಿದ್ದಾರೆ. ಜೊತೆಗೆ ಇಲ್ಲಿ ವಿಕ್ಕಿ ರೌಡಿಗಳ ಜೊತೆ ಅವನು ಕೂಡ ಹೋಗಿದ್ದೆ. ರವೀಂದ್ರ ಭಟ್ಕಳ್ ಅವರನ್ನು ತೆಗೆದು ಕೆಳಗಡೆ ಬೀಳಿಸ್ತಾರೆ. ಏನು ನೀನು ಬಂದಿದ್ಯಾ ಅಂತದಾಗೆ ಕೆಳಗಡೆ ಬಿದ್ದರೂ ಕೂಡ ನಿನ್ನ ಅಹಂಕಾರ ದಿಮಾಕು ಕಡಿಮೆ ಆಗ್ತಿಲ್ಲ ಅಲ್ವಾ ಅಂತ ಹೇಳ್ತಿದ್ದಾರೆ. ಜೊತೆಗೆ ಅವನ ಮರ್ಯಾದೆ ಹೋಗ್ಬೇಕು, ಅವ್ನು ಎಂಥ ನಿಯತ್ತು ಅನ್ನೋದನ್ನ ಜಗತ್ತಿನ ಮುಂದೆ ಸಾರಿ ಹೇಳು ಅಂತ ಅಲ್ಲಿಂದಾನೇ ಬ್ಲೂಟೂತ್ ಮುಖಾಂತರ ಹೇಳ್ಕೊಡ್ತಿದ್ದಾರೆ. ಅಲ್ಲಿ ಶಕ್ತಿ ಪ್ರಸಾದ್ ಸರಿ ಆಯ್ತು ಡ್ಯಾಡ್ ಅಂತ ಹೇಳಿ ರವೀಂದ್ರ ಭಟ್ಕಳ್ ಇವನು ಎಂಥವನು ಅಂತ ಗೊತ್ತಿದ್ಯಾ ನಿಮಗೆ, ಇವನು ಲಂಚ ತಗೊಂಡು ಕೋರ್ಟಲ್ಲಿ ಇವನನ್ನ ಹೊರಗಡೆ ಹಾಕಿದ್ದಾರೆ, ಅದೇ ಕಾರಣಕ್ಕೆ ಕೆಲಸ ಇಲ್ಲದೆ ಮನೇಲಿ ಕೂತಿರೋದು. ಈಗ ಇವನ ಮಗಳು ನನ್ನ ಹತ್ರ ಲಂಚ ತಗೊಂಡು ಆರಾಮಾಗಿದ್ಬಿಟ್ಟು ಈಗ ನನ್ನ ವಿರುದ್ಧನೇ ಬಂದಿದ್ದಾಳೆ, ಇವ್ರು ಎಲ್ಲ ಕೂಡ ಲಂಚದ ಫ್ಯಾಮಿಲಿ ಹಾಗೆ ಹೀಗೆ ಅಂತ ಹೇಳಿ ರವೀಂದ್ರ ಭಟ್ಕಳ್ ಮೇಲೆ ನಿಜವಾಗ್ಲೂ ಅಬ್ಬರಿಸ್ತಿದ್ದಾನೆ. ಈ ಕಡೆ ವಿಕ್ಕಿ ಅತ್ತ ಕಡೆ ಅವರ ಹೆಂಡತಿಗೆ ಹೋಗಿದ್ದೆ, ಇಲ್ಲಿ ನೆರೆದಿದ್ದಂಥ ಜನರಲ್ಲಿ ಒಂದಿಬ್ರು ಹೋಗಿದ್ದೆ, ಈ ರೀತಿ ರವೀಂದ್ರ ಅವರ ಮೇಲೆ ಅಟ್ಯಾಕ್ ಮಾಡ್ತಿದ್ದಾನೆ ಆ ಹುಡುಗ ಅಂತ ಹೇಳಿ ಅವರ ಹೆಂಡತಿನ ಕರ್ಕೊಂಡು ಬರ್ತಾರೆ. ಅವರ ಹೆಂಡತಿ ಕೂಡ ಬಂದಿದೆ, ದಯವಿಟ್ಟು ವಿಕ್ಕಿ ದಯವಿಟ್ಟು ಬಿಟ್ಬಿಡಪ್ಪ, ನನ್ನ ಗಂಡಂಗೆ ಏನೂ ಮಾಡಬೇಡ ಅಂತ ಕೇಳ್ಕೊತಾ ಇದ್ದಾರೆ. ಆದರೆ ಈ ವಿಕ್ಕಿ ಯಾವತ್ತಕ್ಕೂ ಕೂಡ ಸುಮ್ಮನೆ ಬಿಡೋನಲ್ಲ ಅಂತಾನೆ ವಿಕ್ಕಿ ಹೇಳ್ತಿದ್ದಾನೆ. ಇಲ್ಲಿ ರವೀಂದ್ರ ಭಟ್ಕಳ್ ಅವರು ಏನು ಮಾತಾಡ್ತಿದ್ಯಾ ನೀನು, ಇವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೋತಿದ್ಯಾ, ಇವರು ಶಕ್ತಿ ಪ್ರಸಾದ್ ಮಗಳು ಅವನಂತಾನೆ ಕೊಳುಕುಗಳಿವ್ರು, ಇಂಥವ್ರ ಹತ್ರ ನೀನು ರಿಕ್ವೆಸ್ಟ್ ಮಾಡ್ಕೊಂಡೋದು ಮಾತ್ರಕ್ಕೆ ಕರಗ್ತಾರೆ ಅಂತ ಅನ್ಕೊಂಡಿದ್ಯಾ, ಇವ್ರು ಎಂಥ ಕರುಣೆ ಇಲ್ತಿರ್ತಕ್ಕಂಥ ಎಂಥ ಹೃದಯದವರು ಗೊತ್ತಾ, ಇಂಥವ್ರ ಹತ್ರ ನೀನು ಬಂದು ರಿಕ್ವೆಸ್ಟ್ ಮಾಡ್ಕೋತಿದ್ಯಾ ಪುಣಿ, ಯಾವುದೇ ಕಾರಣಕ್ಕೂ ನೀನು ಇವ್ರ ಹತ್ರ ಕೇಳ್ಕೋಬೇಕಾಗಿಲ್ಲ ಅಂತ ಹೇಳಿ ರವೀಂದ್ರ ಭಟ್ಕಳ್ ಹೇಳ್ತಿದ್ದಾರೆ. ಅತ್ತ ಕಡೆ ಫೈನಲಿ ಭಾರ್ಗವಿ ಚೀಸ್ ಮಾಡಿದ್ದೆ, ರೌಡಿಯನ್ನ ಹಿಡ್ದೇ ಬಿಟ್ಲು. ರೌಡಿಯನ್ನ ಬಾಯಿ ಬಿಡ್ಸೋಕೆ ನಿಜವಾಗ್ಲೂ ಆಕೆ ತುಳಿದಿರೋ ಹಾದಿ ಇದೆಯಲ್ಲ, ನಿಜವಾಗ್ಲೂ ಡೇರಿಂಗ ಅಂತ ಅನ್ಸುತ್ತೆ. ಈಕೆಯ ಇತ್ತ ಕಡೆ ಭಾರ್ಗವಿಯ ಡೇರಿಂಗ್ನೆಸ್ಗೆ ನಿಜವಾಗ್ಲೂ ಕೂಡ ಇಲ್ಲಿ ಆ ರೌಡಿ ತತ್ತರಿಸಿ ಹೋಗ್ತಿದ್ದಾರೆ. ಫೈನಲಿ ಹೇಳೋಕೆ ಮುಂದಾಗೆ ಬಿಡ್ತಾರೆ ಸತ್ಯನ. ಇತ್ತ ಕಡೆ ಭಾರ್ಗವಿ ನನ್ನ ಮೇಲೆ ಅಟ್ಯಾಕ್ ಮಾಡಿಸೋಕೆ ಹೇಳಿದ್ದು ಯಾರು ಅಂತದಾಗೆ ಅದು ಮಿನಿಸ್ಟರ್ ಶಕ್ತಿ ಪ್ರಸಾದ್ ನಿಮ್ಮ ಮೇಲೆ ಅಟ್ಯಾಕ್ ಮಾಡಿಸೋಕೆ ಹೇಳಿದ್ದು ಅಂತ ಹೇಳ್ತಾರೆ. ಈ ಮಾತನ್ನ ಕೇಳಿದ ತಕ್ಷಣ ಭಾರ್ಗವಿ ಶಾಕ್ ಆಗ್ತಾಳೆ. ಇತ್ತ ಕಡೆ ಅವಳ ಮೇಲೆ ಅಟ್ಯಾಕ್ ಮಾಡಿಸಿದ್ರೆ ಇತ್ತ ಕಡೆ ಅವಳ ಅಪ್ಪನ ಮೇಲೆ ಅಟ್ಯಾಕ್ ಮಾಡಿಸ್ತಿದ್ದಾರೆ ಶಕ್ತಿ ಪ್ರಸಾದ್. ಈ ಕಡೆ ಬೆಲ್ಟ್ ತಗೊಂಡು ಹೊಡೆಯೋಕೆ ಶುರು ಮಾಡ್ಕೊಂಡ್ಬಿಡ್ತಾರೆ ವಿಕಿ ಜೊತೆಗೆ. ನೀನು ನಿಯತ್ತಲ್ವಾ, ನಿಯತ್ತಿಗೆ ಹೆಸರು ಯಾವ್ದವಳು ನಾಯಿ ಅಂದ ಮೇಲೆ ನೀನು ಅದೇ ರೀತಿ ಇಲ್ಲಿ ಕಿರ್ಚ್ಕೋ ಅಂತ ಹೇಳ್ತಿದ್ರೆ ಜೀವ ಒಂದು ಆಸೆಗೋಸ್ಕರ, ಇಲ್ಲಾಂದ್ರೆ ಇವನು ನನ್ನ ಜೀವನೇ ತೆಗೆದು ಬಿಡ್ತಾನೆ, ನನ್ನ ಮಗಳಿಗೆ ಅಪ್ಪ ಇಲ್ದಂಗೆ ಆಗ್ಬಿಡ್ತಾರೆ ಅನ್ನೋ ಒಂದೇ ಕಾರಣಕ್ಕೆ ಇಲ್ಲಿ ರವೀಂದ್ರ ಭಟ್ಕಳ್ ಅವರು ನಾಯಿ ಥರ ಕೂಗೋಕೆ ಶುರು ಮಾಡ್ಕೋತಾರೆ. ಇಲ್ಲಿ ಕೇಕೆ ಹಾಕಿ ಅವರನ್ನು ನಿಜವಾಗ್ಲೂ ಕೂಡ ಎಷ್ಟು ಗೋಳಿಕೋತಾರೆ. ಫೈನಲಿ ಒದ್ದು ಅಲ್ಲಿಂದ ಹೋಗ್ಬಿಡ್ತಾರೆ. ಇಲ್ಲಿ ಭಾರ್ಗವಿ ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ನಮ್ಮ ಮನೆ ಕಡೆ ಹೆಜ್ಜೆ ಇಡುವುದಲ್ಲ, ಕೇಸ್ ಕಡೆ ಕೂಡ ಹೆಜ್ಜೆ ಇಡಬಾರ್ದು, ಇದನ್ನೆಲ್ಲ ನೋಡಿದ್ದೆ ಅನ್ನೋದು ಶಕ್ತಿ ಪ್ರಸಾದ್ ಮತ್ತು ವಿಕಿಯ ಇಂಟೆನ್ಷನ್ ಆಗಿದೆ. ಫೈನಲಿ ಅಲ್ಲಿಂದ ಹೊರಟಿದ್ದಾಗ ಇತ್ತ ಕಡೆ ಭಾರ್ಗವಿಗೆ ವಿಷಯ ಗೊತ್ತಾಗತ್ತೆ. ಇತ್ತ ಕಡೆ ಓಡಿ ಬರ್ತಿದ್ದಾಳೆ. ತನ್ನ ತಂದೆ ಪರಿಸ್ಥಿತಿಯನ್ನ ನೋಡಿ ನಿಜವಾಗ್ಲೂ ಆಕೆಗೆ ಅದನ್ನ ಸಹಿಸೋಕೆ ಆಗ್ತಿಲ್ಲ. ಜೊತೆಗೆ ಬೆಲ್ಟ್ ಇದೆ, ಬೆಲ್ಟ್ನ ನೋಡಿದ್ದೆ ಕೆಂಡ ಕಾರ್ತಿದ್ದಾಳೆ. ಅದರ ನಡುವೆ ಬೃಂದಾಗೂ ವಿಷಯ ಗೊತ್ತಾಗಿದೆ. ಬೃಂದ ಕೂಡ ಭಾರ್ಗವಿಗೆ ಕಾಲ್ ಮಾಡಿದೆ, ಏನದು ನಿಮ್ಮ ಅಪ್ಪನ ಮೇಲೆ ಅಟ್ಯಾಕ್ ಆಯ್ತಂತೆ, ಏನಪ್ಪಾ ಹಿಗ್ಗಾಮುಗ್ಗ ಬಾರಿಸಿದ್ರಂತೆ, ಅಂಥ ಮಟ್ಟಿಗೆ ಗಂಭೀರ ಸ್ಥಿತಿ ಆಗ್ಬಿಟ್ಟಿದ್ಯಂತೆ ಅಂತಿದ್ರೆ ನನ್ನ ಅಪ್ಪನ ಮೇಲೆ ಯಾರು ಕೈ ಮಾಡಿದ್ದು ಅಂತ ಗೊತ್ತಾದ್ರೆ ಒಬ್ಬೊಬ್ಬರನ್ನು ಕೂಡ ಬಿಡೋದಿಲ್ಲ, ಎಲ್ರಿಗೂ ಕೂಡ ಹೇಗೆ ಪಾಠ ಕಲಿಸ್ತೀನಿ ಗೊತ್ತಾ, ಒಂದ್ಸಲಿ ಗೊತ್ತಾಗ್ಲಿ ಅವ್ರು ಯಾರು ಅಂತ ಹೇಳ್ತಿದ್ದಾಳೆ. ಅತ್ತ ಕಡೆ ಬೃಂದ ಭಾರ್ಗವಿ ಅಕ್ಕ ತಂಗಿರು ಅಂತಕ್ಕಂಥ ವಿಷಯ ಅಲ್ಲಿ ನಿರ್ಮಲಾ ಮತ್ತೆ ಸಾಕ್ಷಿ ಇಬ್ರಿಗೂ ಕೂಡ ಗೊತ್ತಾಗಿದೆ. ಪ್ರಶ್ನೆ ಮಾಡ್ತಿದ್ದಾರೆ. ನಿರ್ಮಲಾ ಕೂಡ ಹೌದು ಅಂತ ಒಪ್ಕೋತಿದ್ದಾಗೆ ಜೆ.ಪಿ. ಪಾಟೀಲ್ಗೆ ವಿಷಯ ಮುಟ್ಟತ್ತೆ. ಜೆ.ಪಿ. ಪಾಟೀಲ್ ನಿಜಾನ ಅಂತದ್ದಾಗೆ ಹೌದು ಅಂತ ಬೃಂದ ಹೇಳಿದ ತಕ್ಷಣ ಕುಸ್ತು ಹೋಗ್ತಾರೆ. ಇನ್ನು 5 ನಿಮಿಷದಲ್ಲಿ ಮನೆ ಬಿಟ್ಟು ಹೋಗಬೇಕು ಅಂತ ಹೇಳಿ ಜೆ.ಪಿ. ಪಾಟೀಲ್ ಬೃಂದಾಗೆ ತಾಕೀತು ಮಾಡ್ತಿದ್ದಾರೆ. ಫೈನಲಿ ಇಲ್ಲಿ ಜಿ.ಪಿ. ಪಾಟೀಲೇ ಬೃಂದಾಳನ್ನ ಕುತ್ತಿಗೆ ಇದ್ದು ಮನೆಯಿಂದ ಹೊರಗಡೆ ದಬ್ಬಬೇಕಾಗಿದೆ. ಯಾಕಂದ್ರೆ ಬೃಂದ ಹೋಗೋಕೆ ರೆಡಿ ಇಲ್ಲ. ಇಲ್ಲಿ ಭಾರ್ಗವಿ ತನಗೂ ಆಗಲ್ಲ ಅಂತ ಹೇಳಿದ್ರು ಕೂಡ ಜೆ.ಪಿ. ಪಾಟೀಲ್ ಬಿಡುವುದಿಲ್ಲ. ಫೈನಲಿ ಕುತ್ತಿಗೆ ಹಿಡಿದು ಹೊರಗಡೆ ದಬ್ಬ ಬಿಡ್ತಾರೆ. ಆದ್ರೆ ದಬ್ಬಿದ್ದೇನೋ ಆಯ್ತು, ಬಟ್ ಬೃಂದ ಆಟ ಇವಾಗ ಶುರು ಆಯ್ತು. ಇಲ್ಲಿ ಬೃಂದ ತನ್ನ ನಿಜ ಆಟವನ್ನ, ಅಸಲಿ ಆಟವನ್ನ ಶುರು ಮಾಡ್ಕೊಂಡಿದ್ದಾಳೆ. ಬೃಂದ ಆಟಕ್ಕೆ ನಿಜವಾಗ್ಲೂ ಜೆಪಿ ತಲೆ ತಗ್ಗಿಸ್ಬೇಕಾಗ್ದ. ತನ್ನ ಕೈಯಲ್ಲಿರೋ ಬ್ರಹ್ಮಾಸ್ತ್ರವನ್ನ ಯೂಸ್ ಮಾಡ್ಕೊಳ್ಳೋಕೆ ಮುಂದಾದಂತಹ ಬೃಂದ ಜೆ.ಪಿ. ಪಾಟೀಲ್ನ ನಿಂತಲ್ಲೇ ನಡಗಿಸ್ಬಿಡ್ತಾಳೆ. ಇಲ್ಲಿ ಬೃಂದ ಹೂಡಿದ ಬಾಣಕ್ಕೆ ನಿಜವಾಗ್ಲೂ ತತ್ತರಿಸಿ ಹೋಗ್ಬೇಕಾಗಿದೆ ಜೆ.ಪಿ. ಪಾಟೀಲ್. ಆ ಒಂದು ಪೆನ್ ಡ್ರೈವ್ ಭಾರ್ಗವಿ ಕೈಗೆ ಸಿಗಬಾರ್ದು ಅಂದ್ರೆ ಈ ಮನೆಯಲ್ಲಿ ತನ್ನ ಅಧಿಕಾರ ಖಾತ್ರಿ ಆಗ್ಬೇಕು, ತನ್ನ ಸ್ಥಾನಮಾನ ಖಾತ್ರಿ ಆಗ್ಬೇಕು, ನೀವೇ ನನ್ನನ್ನು ಒಳಗೆ ಕರ್ಕೋಬೇಕು ಅಂತ ಹೇಳಿ ಬೃಂದ ಹೇಳ್ತಾ ಇದ್ರೆ ಸೋತು ತಲೆ ತಗ್ಸಿ ಸೊಸೆಯನ್ನ ಮನೆ ತುಂಬಿಸ್ಕೋತಾರೆ ಮಗದೊಮ್ಮೆ ಜೆ.ಪಿ. ಪಾಟೀಲ್. ಹಾಗಾದ್ರೆ ಏನಾಗುತ್ತೆ ಮುಂದೆ? ಮುಂದೆ ನಮಗೆ.